ನಾವು ಹೆಂಗ್ ಯಾಕೆ ಹೋಗಲಕ್ಕ, ನಮ್ ಪಾಡಿಗೆ ನಾವ್ ಹೋಗ್ತೀವಿ, ನಿಮ್ ಪಾಡಿಗೆ ನೀವು ಹೋಗೋದಪ್ಪ.
ನಂಬಲ್ಲಿ ನೀವ್ ಯಾಕೆ ಹತ್ತಿರಿ?
ಇಲ್ಲಿ ನಮ್ ಬೆನ್ನ ಹತ್ತೀವಿ ಅಂದ್ರೆ ನೀವು ಶಾಣತನ್ ತೋರಿಸ್ದಂಗ ಆಗ್ತದ. ಹಿಂಗೆ ಒಬ್ಬಾಕಿ ರಾಜನ ಮಗಳು ರಾಣಿ ಶಾಣತನ್ ತೋರಿಸ್ತಿದಳತ್ತ.
ಹಾ ಹೌದು, ರಾಜನ ಮಗಳು ಏನಂತ ತೋರ್ತಿದಪ್ಪ ಶಾಣೆತನ. ಅದಕ್ಕೆ ನಮ್ ಬೆನ್ನ ಹತ್ತಿ ಬ್ಯಾಡ್ರಿ, ನಾವು ಮೊದಲೇ ಬುರ್ಲಿ ಹಾರಿಸಿ ಪುಚ್ಚ ಕಿತ್ತು ಮಕ್ಕಳದೇ.
ಅದಕ್ಕ ಹಂಗ ಆಗ್ಬಾರ್ದು.
ಹೌದು
ಅದಕ್ಕೆ ಇಲ್ಲಿ ನಿಮ್ ಪಾಡಿಗೆ ನೀವು ಹೋರಿ. ಅಮೋಘಸಿದ್ಧನ ಸಂತತಿ ಹ್ಯಾಂಗ್ ಬೆಳೀತು, ಮಾಳಿಂಗ್ರನ ಸಂತತಿ ಹ್ಯಾಂಗ್ ಬೆಳೀತು ಅನ್ನುವಂಥದ್ದು ನಾವ್ ಹೇಳ್ಬೇಕಾಗ್ಯದ.
ಹೌದು ಹೌದು.
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತೆ ಹಿಂಗ್ ಹೇಳ್ತಾರಲ್ಲ ಮರಣ್ಣ,
ಏನ್ ಹೇಳ್ಯಾರಿಪ್ಪ ಮಾತಾ?
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ,
ಬಲ್ಲವರು ಬಾಳಿಲ್ಲ.
ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಹೌದು, ಹೇಳ್ಯಾರಲ್ರಿಪ್ಪ, ಇದೇ ಮಾತು ಯಾಕೆ ಹೇಳಿದ್ರು?
ಹಿಂಗ್ ಹೇಳ್ದವ ಸರ್ವಜ್ಞ ಮೂರ್ತಿ.
ಹೌದಪ್ಪ, ಹೌದು, ಹೇಳ್ಯಾರ ಹೇಳ್ಯಾರ ಹಿಂಗೆ ಹೇಳ್ಯಾರ. ಬರ್ಲಿ.
ಏನ್ ಹೇಳಿದ್ರು? ಸರ್ವಜ್ಞನಾದವನು ಗರ್ವದಿಂದ ಆದವನಲ್ಲ,
ಆದವನಲ್ಲ.
ಸರ್ವಜ್ಞನಾದವನು ಗರ್ವದಿಂದ ಆದವನಲ್ಲ, ಸರ್ವರೊಳಗೆ ಒಂದೊಂದು ನುಡಿಯನ್ನು ಕಲಿತು ವಿದ್ಯದ ಪರ್ವತ ಆದ ಸರ್ವಜ್ಞ ಅಂತ ಹೇಳ್ತಾರ.
ಕಲಿತು ಹೌದು, ಹೇಳ್ಯಾರ ಹೇಳ್ಯಾರ್ರಿಲ್ಪ, ಹೇಳ್ಯಾರಲ್ರಿ.
ಅಂತ ಮಹಾತ್ಮರೇ ಮತ್ತವ್ರ ಬಲ್ಯಕ್ಕ ಒಂದೊಂದು ನುಡಿ
ಕಲಿತು
ಕಲಿತು ಅವರು ವಚನಗಳನ್ನ ಸಂಗ್ರಹ ಮಾಡ್ಯಾರ ಅವರು.
ಹೌದ್ ಹೌದು, ಮಾಡ್ಯಾರ ಮಾಡ್ಯಾರ.
ಈ ಸ್ಟೇಜಿನ ಮ್ಯಾಲ ಎರಡು ಮ್ಯಾಳಿಗೆ ನಿಂದ್ರಿಸಿ ಹಾಡಕ್ ಹಚ್ಚಾರ ಅಂದ ಕೂಡಲೇ ನಾವು ಬಹಳ ದೊಡ್ಡವ್ರ ಏನ್ ನಾವು?
ಹಾ ಹೇ ಹೇ ಬಾಳ ದೊಡ್ಡವರಲ್ಲಪ್ಪ ನೀವು, ಬಾಳ ದೊಡ್ಡವರು ಅಲ್ಲ, ಬಾಳ ಶಾಣ್ಯರು ಅಲ್ಲ.
ಯಾಕ ಒಂದ್ ಮಾತು ಹೇಳ್ಬೇಕಾಗ್ಯದ ನಾವು?
ಯಾಕ?
ನಾವು ಹಾಡುವಂತ ಬಾಯಿ ಕೆಳಗಿದ್ರೆ ಕೇಳುವಂತ ಕಿವಿ ಮ್ಯಾಲ ಇರ್ತದ ಅಂತ ಹೇಳ್ಯಾರ.
ಹೌದು, ಹಾಡೋರ್ ಬಾಯಿ ಕೆಳಗಿದ್ರೆ ಕೇಳೋರ್ ಕಿವಿ ಮ್ಯಾಗಿರ್ತದಪ್ಪ.
ಇಲ್ಲಿ ಕಿವಿ ಮ್ಯಾಲ ಇರ್ತದಂದ್ರ ಮತ್ತ ಕುತ್ತವ್ರಿ ಹೆಚ್ಚಿಗೆ ಆದ್ರಲ್ಲ ಇಲ್ಲಿ
ಹೌದಪ್ಪ ಹೌದು, ಹೆಚ್ಚಿಗೆ ಅದಾರಪ್ಪ ಅವರು.
ಹೆಚ್ಚಿಗಾದ್ರು.
ಹಾ
ಅದಕ್ಕೆ ಎನಗಿಂತ ಕಿರಿಯರಿಲ್ಲ, ಶಿವ ಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಹೇಳ್ಯಾರ ಅಣ್ಣ ಬಸವಣ್ಣವರು.
ಹೇಳ್ಯಾರ ಹೇಳ್ಯಾರಪ್ಪ ಹೇಳ್ಯಾರ.
ಅಣ್ಣ ಬಸವಣ್ಣನವರಿಗೆ ಜಗದ ಜ್ಯೋತಿ ಅಂತ ಕರೆದ್ರು, ವಿಶ್ವ ಜ್ಯೋತಿ ಅಂತ ಕರೆದ್ರು.
ಕರೆದ್ರು. ಹೌದು.
ಜಗದ ಜ್ಯೋತಿ ಕರ್ಲಿಕತ್ತಾರ, ವಿಶ್ವ ಜ್ಯೋತಿ ಅಂತೇಳಿ ಕರ್ಲಿಕತ್ತಾರ. ನಾ ಎಲ್ಲರ್ಕಿಂತ ದೊಡ್ಡವದಿನ ಅಂತೇಳಿ ಅನ್ಕೊಂಡ್ರ ಏನವ್ರು?
ಹೇ ಹೇ ಅನ್ಕೊಳ್ಳಿಲ್ಲಪ್ಪ ಅವರು.
ಅನ್ಕೋಲಿಲ್ಲ.
ಇಲ್ಲ.
ನಾನು ಶಿವಭಕ್ತರಿಗಿಂತ ಬಹಳ ಸಣ್ಣವದಿನಿ ಸಣ್ಣವದಿನ ಅಂತೇಳಿ ಸಾರಿ ಸಾರಿ
ಹೌದು, ಹೇಳ್ಯಾರಪ್ಪ ಹೇಳ್ಯಾರ.
ಹೇಳಿದ್ರು ಅವರು.
ಹಾ ಇರ್ಲಿ.
ಅದಕ್ಕೆ ಇರ್ಲಿ, ಇಲ್ಲಿ ನಮ್ಮ ಶ್ರೇಷ್ಠ ಕಲಾವಂತರು
ಏನಾಗ್ಯದಪ್ಪ ಇಲ್ಲಿ?
ಒಂದು ಮಾತು ಹೇಳಿದ್ರು ಅವರು.
ಏನ್ ಹೇಳ್ಯಾರ ಒಂದೇ ಮಾತ?
ಆ ಅಚ್ಚಿ ಕಡ್ದವ್ರು ಹ್ಯಾಂಗ ಹೋಗ್ತಾರ ಹಂಗ
ಹಂಗ ಹ್ಞೂ
ನಾವು ಹೋಗ್ತೀವಿ
ಅಂತ.
ಹೇಳ್ಯಾರಪ್ಪ ಹೇಳ್ಯಾರ.
ಹೇಳಿದ್ರ ಅವರು, ಇಲ್ರಿ ನಾವು ಹೆಂಗ್ ಯಾಕೆ ಹೋಗಲಕ್ಕ, ನಮ್ ಪಾಡಿಗೆ ನಾವ್ ಹೋಗ್ತೀವಿ, ನಿಮ್ ಪಾಡಿಗೆ ನೀವು ಹೋಗೋದಪ್ಪ.
ಹ್ಞೂ ಹಾ ನಂಬಲ್ಲಿ ನೀವ್ ಯಾಕೆ ಹತ್ತಿರಿ?
ಇಲ್ಲಿ ನಮ್ ಬೆನ್ನ ಹತ್ತೀವಿ ಅಂದ್ರೆ ನೀವು ಶಾಣತನ್ ತೋರಿಸ್ದಂಗ ಆಗ್ತದ. ಹಿಂಗೆ ಒಬ್ಬಾಕಿ ರಾಜನ ಮಗಳು ರಾಣಿ ಶಾಣತನ್ ತೋರಿಸ್ತಿದಳತ್ತ.
ಹಾ ಹೌದು, ರಾಜನ ಮಗಳು ಏನಂತ ತೋರ್ತಿರಪ್ಪ ಶಾಣೆತನ
ಒಬ್ಬಾಕಿನೇ ರಾಜಗ ಮಗಳಿದ್ದಳು.
ಇದ್ಳು.
ಆ ರಾಜನ ಮಗಳತ್ತಾಳ, ಯಪ್ಪ ನನಗೆ ಯಾರ ಕತ್ತಿ ಹೇಳಿ ಸಾಕ್ ಅನಸ್ತಾರ ನೋಡು, ಅವರಿಗೆ ಲಗ್ನ ಮಾಡ್ಕೋತೀನಪ್ಪ ತಂದಳತ್ತ ರಾಜನ ಮಗಳು.
ಏನತ್ತ? ಹಾ ಹೌದ್ ಹೌದು ಹೌದಾ? ಒಟ್ಟ ಕತ್ತಿ ಹೇಳಿ ಸಾಕ್ ಅನಿಸ್ಬೇಕು ಒಟ್ಟಕ್ಕಿಗೆ.
ಸಿರಿ ಬ್ಯಾಡ, ಸಂಪತ್ತು ಬ್ಯಾಡ, ರೊಕ್ಕ ಬ್ಯಾಡ, ರೂಪಾಯಿ ಬ್ಯಾಡ, ಇದನ್ನ ಇದ್ದವ್ರಿಗೆ ನಾನು ಲಗ್ನ ಮಾಡ್ಕೊಳ್ಳೋದಿಲ್ಲ.
ಇಲ್ಲ,
ನನಗ ಕತ್ತಿ ಹೇಳಬೇಕು.
ಒಟ್ಟು ಹೇಳ್ಬೇಕು ಕತ್ತಿ.
ಕತ್ತಿ ಹೇಳಿ ಯಾರು ಸಾಕ್ ಅನಸ್ತಾರ ನೋಡು, ಅವರಿಗೆ ನಾ ಲಗ್ನ ಆಗ್ತೀನಿ, ಅರ್ಧ ರಾಜ್ಯ ಕೊಡ್ಬೇಕಪ್ಪ ಅಂದಳು.
ಹಾ ಹೌದು ಅಂದ್ರು.
ಇವ ಒಬ್ಬಕ್ಕಿನೇ ಮಗಳಿದ್ಳು, ಯಾಕಾಗಲ್ಲವ ಅಂತ ಹೇಳ್ದ.
ಹೇಳ್ದ.
ಹೇಳಿ ಎಲ್ಲಾ ಕಡೆಗೆ ಡಂಗುರು ಸಾರ್ದ.
ಹೌದು.
ಎಲ್ಲಾ ಕಡೆಗೆ ಎಲ್ಲಾ ರಾಜರಿಗೆ ಹೇಳ್ತಾನ, ಯಾರು ನನ್ನ ಮಗಳಿಗೆ ಕತ್ತಿ ಹೇಳಿ ಸಾಕ್ ಅನಸ್ತೀರ್ ನೋಡು, ಅವರಿಗೆ ನನ್ನ ಮಗಳು ಕೊಟ್ಟು ಅರ್ಧ ರಾಜ್ಯ ಕೊಡ್ತೀನಿ ಅಂತೇಳಿ ಎಲ್ಲಾ ಕಡೆಗೆ ಡಂಗುರು ಸಾರಿ ಬಿಟ್ಟ.
ಏನತ್ತ ಅನಸ್ತೀರ್ ನೋಡು, ಹಾ
ಒಂದೊಂದು ನಾಡಿನಿಂದ ಒಂದೊಂದು ರಾಜ್ಯ, ಒಬ್ಬೊಬ್ಬರು ರಾಜರು ಬಂದು ಕತ್ತಿ ಹೇಳ್ತಿದ್ರು.
ಹೌದಾ ಹೌದು ಹೇಳ್ತಿದ್ರಪ್ಪ.
ಕತ್ತಿ ಹೇಳ್ದಾಗ ಒಮ್ಮಕ್ಕಿ ಹೂ ಹತ್ತಿದಳು.
ಹತ್ತಿದ್ರು.
ಕರೆ ಇವ್ರ ಕತ್ತಿನೇ ಮುಗಿತಿದ್ದ, ಕರೆ ಅಕ್ಕಿಯನ್ನು ಸಾಕತ್ತಿದ್ದಿಲ್ಲ.
ಹೌದು, ಸಾಕತ್ತಿದ್ದಿಲ್ಲಕ್ಕಿ ಕೇಳ್ಬೇಕನ್ನ ಹವ್ಯಾಸ ಹಾ
ಬಾಳಿತ್ತು. ಇವ್ರ ಕತ್ತಿನೇ ಮುಗಿತಿದ್ದು, ಅಕ್ಕಿಯನ್ನು ಸಾಕತ್ತಿದ್ದಿಲ್ಲ. ಎಲ್ಲಾ ನಾಡಿನ ರಾಜರು ಬಂದು ಹೋಗ್ಬಿಟ್ರು.
ಹೌದು.
ಒಬ್ಬ ಒಂದು ದಿವಸ ಕುರಿ ಕುರಿ ಕಾಯ್ತಕ್ಕಂತ ಹುಡುಗ ಕುರಿ ಕಾಯ್ತಕ್ಕಂತ ಹುಡುಗ ದಿನ ಆ ರಾಜ್ಯವಾಡದ ಮುಂದಿಂದ ಕುರಿ ಹುಡ್ಕೊಂಡು ಹೋಗ್ತಿದ್ದವ.
ಹಾ ಹುಡುಗ ಹೌದು, ಕುರಿ ಹೊಡ್ಕೊಂಡು ಹೋಗ್ತಿದ್ದ.
ದಿನ ಒಂದು ನಾಡಿನ ರಾಜರು ಬರೋದು ಹೋಗೋದು ನೋಡ್ತಿದ್ದೀವ.
ಹೌದು.
ನೋಡಿ ಮಂತ್ರಿಗತ್ತಾನ, ಮಂತ್ರಿಗಳ ದಿನ ಒಂದು ನಾಡಿನ ರಾಜ್ಯ ಬರ್ತಾರ ಹೋಗ್ತಾರ, ಅಲ್ಲಿ ಏನಾಗ್ಲಕತ್ತದ ರಾಜ್ಯವಾಡದಾಗ ಅಂತ ಕೇಳ್ದ.
ಏನಂದ? ಹ್ಞೂ ಹೋಗ್ತಾರ. ಹೌದಪ್ಪ ಹೌದ ಕೇಳ್ದ.
ಅವಾಗ ಮಂತ್ರಿ ಹೇಳ್ತಾನ, ಯಪ್ಪ ನಮ್ಮ ರಾಣಿಗೆ ಯಾರ ಕತ್ತಿ ಹೇಳಿ ಸಾಕ್ ಅನಸ್ತಾರ ನೋಡು, ಅವರಿಗೆ ಲಗ್ನ ಆಡ್ತೀನಿ ಅಂತೇಳಿ ರಾಜ ಹೇಳ.
ಏನ್ ಹೇಳ್ದ? ಹೌದು
ರಾಜ ಎಲ್ಲಾ ಕಡೆಗೆ ಡಂಗೂರು ಸಾರಿನ ನಾಡಿನ ರಾಜರೆಲ್ಲ ಬಂದು ಕತ್ತಿ ಹೇಳಕತ್ತಾರ, ಅವ್ರ ಕತ್ತಿನೇ ಮುಗಿಲಿಕ್ಕತ್ತಾವ ಕರೆ ಈಕೇನು ಸಾಕ್ ಅನ್ನಲ್ಲ ಅಂತ ಹೇಳ್ದವ.
ಹೌದಾ?
ಅವಾಗ ಕುರಿ ಕಾಯ್ತಕ್ಕಂತ ಹುಡುಗ ಹೇಳ್ತಾನ, ಆ ಮಂತ್ರಿಗಳನ್ನ ಕತ್ತಿ ಹೇಳಿದ್ರ ನಡೀತದೇನಂತ ಕೇಳ್ದಿವ.
ಏನ್ ಹೇಳ್ದ? ಹ್ಞೂ ಅಂದ.
ಏ ನೀ ಹಂಗೋ ಅಂದವ. ನೋಡ್ಕೊಂಡ್ ನೀವು ನೋಡ ನಿಮ್ ರಾಜ ಕೇಳ್ಕೊಂಡ್ ಬರ್ರಿ ಅಂತ ಹೇಳ್ದ.
ಹೌದು ಹೌದು.
ಯಾಕಲ್ಲಿ ಕೇಳ್ಕೊಂಡ್ ಬರ್ತೀನಿ ನಿಂದ್ರ ಅಂತ ಹೇಳ್ದ. ಮಂತ್ರಿ ಹೋಗಿ ರಾಜ ಕೇಳ್ತಾನ, ಯಪ್ಪ
ಏನತ್ತ?
ಹಾ.
ಎಲ್ಲ ನಾಡಿನ ರಾಜರು ಬಂದು ಹೋಗ್ಬಿಟ್ಟಾರ.
ಹೌದು.
ಒಂದ್ ಕುರಿ ಕಾಯ್ತಕ್ಕಂತ ಹುಡುಗ ಕತ್ತಿ ಹೇಳ್ತೀನಲ್ಲ ಕತ್ತಾನ, ಅವನಿಗೆ ಕರ್ಕೊಂಡು ಬರ್ಲಿ ಅಂತೇಳಿ ಮಂತ್ರಿ ಕೇಳ್ದ.
ಹೌದಪ್ಪ ಹೌದು, ಕೇಳ್ದ.
ಅವಾಗ ರಾಜ ಯಾಕಾಗಲ್ಲ ಅವಂದಿಟ್ ನೋಡಮ್ಮಿ, ಅವನಿಗಿಟ್ಟು ಕರ್ಕೊಂಡು ಬಾ ತಂದ.
ಹೌದು, ಹೇಳ್ದ.
ಬಂದ ಹುಡುಗ ಕುರಿ ಕಾಯ್ತಕ್ಕಂತ ಹುಡುಗ ಬಂದ ರಾಣಿ ಮುಂದ್ ಕೂತ.
ಕುತ್ತ.
ರಾಣಿ ಹೇಳ್ತಾನ, ನಾ ಕತ್ತಿ ಹೇಳ್ತೀನಿ, ನೀ ಮಾತ್ರ ಮಲ್ಕೋಬಾರ್ದು, ಹ್ಞೂ ಅನ್ಬೇಕಂದಿವ.
ಏನತ್ತ? ಕತ್ತಿ ಹೇಳ್ತೀನಿ ಕರೆ, ಹೌದು, ಒಟ್ಟು ಹ್ಞೂ ಅನ್ಬೇಕು.
ನಾ ಎಷ್ಟ್ ಕತ್ತಿ ಹೇಳ್ತೀನಿ ಒಟ್ಟ ನೀ ಹಗಲತ್ ಮಲ್ಕೊಳ್ಳೋದಿಲ್ಲ, ರಾತ್ರಿ ಮಲ್ಕೊಳ್ಳೋದಿಲ್ಲ, ಒಟ್ಟು ನೀ ಹ್ಞೂ ಅನ್ಬೇಕಂದ್ರೆ ಕತ್ತಿಗೆ ಒಂದ್ ಮಜಾ ಬರ್ತದ ಅಂತ ಹೇಳ್ದಿವ.
ಹ್ಞೂ. ಹೌದು, ಒಟ್ಟು ಸಂಧಿ ಬಿಡ್ಲಾರ್ದ ಹ್ಞೂ ಹ್ಞೂ ಅನ್ಬೇಕಂದ.
ಹ್ಞೂ ಅನ್ಬೇಕಂದ.
ಹ್ಞೂ.
ಈಕಿ ಕತ್ತಿ ಕೇಳೋ ಹವ್ಯಾಸ ಬಾಳಿತ್ತು. ಏ ನಾ ಮಲ್ಕೊಳಲ್ಲ, ನೀ ಎಷ್ಟ್ ಹೇಳ್ತ ಹೇಳು, ನನಗ ಸಾಕೇನಲ್ಲ ಅಂತ ಹೇಳಿ ಈಕಿ ಹೇಳಿದಳು.
ಹೌದು. ಹೌದು ಹೌದು.
ಅವಾಗ ಕುರಿ ಕಾಯ್ತಕ್ಕಂತ ಹುಡುಗಿ ಹೇಳ್ತಾನ, ಈ ಕಡೆ ಒಂದು ಊರಿತ್ತು, ಈ ಕಡೆ ಒಂದು ಊರಿತ್ತು, ನಡಬರ್ಕೊಂದು ತೋಟ ಇತ್ತು.
ಏನ್ ಹೇಳ್ದ? ಹ್ಞೂ. ಹೌದು. ಹ್ಞೂ.
ತೋಟದಾಗ ಇಬ್ರು ಗಂಡ ಹೆಣ್ತಿದ್ರು.
ಇದ್ರು.
ಗಂಡ ಹೆಂಡತಿ, ಗಂಡ ಡೊಳ್ಳಿನ ಹಾಡ್ಕಿ ಮಾಡ್ತಿದ್ದ.
ಡ್ಯಾ!
ಬೀರ್ ದೇವರ ಮಾಳಿಂಗ್ರನ್ ಮ್ಯಾಗ ಭಕ್ತಿ ಬಾಳಿತ್ತು.
ಎತ್ತು.
ಅವ್ರ ಹೊಟ್ಟಿಲೆ ದೇವತೆ ಅಂತ ಹೆಣ್ಣು ಮಗಳು ಹುಟ್ಟಿ ಬಂದಳು.
ಹುಟ್ಟಿ ಬಂದಳು.
ಯಾ ಮಗಳು?
ಹೆಣ್ಣು ಮಗಳು, ದೇವತೆ ಅಂತ ಹೆಣ್ಣು ಮಗಳು ಹುಟ್ಟಿ ಬಂದಳು.
ದೇವತೆ ಅಂತ ಹೆಣ್ಣು ಮಗಳು ಹುಟ್ಟಿ ಬಂದಳು.
ಹಾ.
ಹುಟ್ಟಿ ಬಂದಳು ಅಂತ ಹೇಳಿ ಆ ಮನೆಯೊಂದೊಂದು ಬುರ್ಲಿ ಬುರ್ರತ್ ಹಾರಿ ಹೋಯ್ತತ್ ಹೇಳ್ದ.
ಹೇಳಿ ಹೌದಾ? ಒಂದು ಬುರ್ಲಿ ಬುರ್ರು ಧಾರೆ ಐತೆ ಅಂತ ಹೇಳ್ದ.
ಹ್ಞೂ ಅಂದಳು.
ಹ್ಞೂ.
ಮತ್ತೊಂದು ಬುರ್ಲಿ ಬುರ್ರತ್ ಹಾರಿ ಹೋಯ್ತಂದ.
ಹೌದು, ಒಟ್ಟು ಹ್ಞೂ.
ಹ್ಞೂ ಅಂದಳು.
ಹ್ಞೂ.
ಮತ್ತೊಂದು ಬುರ್ಲಿ ಬುರ್ರತ್ ಹಾರಿ ಹೋಯ್ತಂದ. ಹಿಂಗ್ ಮೂರ್ ದಿವಸ ಅಂದ ಆಕಿ ಹ್ಞೂ ಹ್ಞೂ ಅಂದ ಸಾಕಾಗಲ್ಕತ್ತು.
ಹೌದು, ಒಟ್ಟು ಹ್ಞೂ ಅನ್ಬೇಕು.
ಆ ಮನ್ಯಾಗ ಬುರ್ಲಿಯರಿ ಎಷ್ಟ್ ಅದಾವ ಅಂತ ಕೇಳ್ದಳ ಆಕಿ.
ಹೌದು, ಅವನಿಗೆ ಕುರಿಕಾಯಿ ಅವನಿಗೆ.
ನನಗೇನ ಗೊತ್ತಂದಿವ, ನನಗೇನ ಗೊತ್ತ.
ಅಬ್ಬಬ್ಬಬ್ಬಬ್ಬ, ಹ್ಞೂ.
ಆಕಿ ಅಂದ್ರು ಬುರ್ಲಿ ಬಾಳ ಇದ್ದಂಗ ಕಾಣ್ತಾವ ಮನ್ಯಾಗ ಅಂದಳು ಆಕಿ.
ಹೌದು ಹೌದು.
ಮತ್ತೊಂದ್ ದಿವ್ಸ ಹ್ಞೂ ಅಂದಳು.
ಡ್ಯಾ!
ಕರೆ ಹಿಂಗೆ ಬುರ್ಲಿ ಬುರ್ರ ಹಾರಿ ಹೋಯ್ತಂದು ಹ್ಞೂ ಹ್ಞೂ ಅಂತ ಸಾಕಲ್ಕತ್ತು. ನಿನ್ನ ಕತ್ತಿ ಹೇಳೋದು ನನಗ ಸಾಕಾಯ್ತು, ನಾನ್ ನಿನಗೆ ಲಗ್ನ ಆತ್ನಿ ಅಂತ ಹೇಳಿದಳ ಆಕಿ.
ಹೌದಾ? ಹಿಂಗಾಗ್ತದ. ಅದಕ್ಕೆ ನಮ್ ಬೆನ್ನ ಹತ್ತಿ ಬ್ಯಾಡ್ರಿ, ನಾವು ಮೊದಲೇ ಬುರ್ಲಿ ಹಾರಿಸಿ ಪುಚ್ಚಕ್ಕೆ ಮಕ್ಕಳವೇ.
ಅದಕ್ಕ ಹಂಗ ಆಗ್ಬಾರದು.
ಹೌದು.
ಅದಕ್ಕೆ ಇಲ್ಲಿ ನಿಮ್ ಪಾಡಿಗೆ ನೀವು ಹೋರಿ. ಅಮೋಘಸಿದ್ಧನ ಸಂತತಿ ಹ್ಯಾಂಗ್ ಬೆಳೀತು, ಮಾಳಿಂಗ್ರನ ಸಂತತಿ ಹ್ಯಾಂಗ್ ಬೆಳೀತು ಅನ್ನುವಂಥದ್ದು ನಾವ್ ಹೇಳ್ಬೇಕಾಗ್ಯದ.
ಹೌದು ಹೌದು.
ಹಾ, ಇರ್ಲಿ.
ಬರ್ಲಿ.